ನಮಸ್ಕಾರ. ಕಷ್ಟಪಟ್ಟು ದುಡಿದ ದುಡ್ಡನ್ನ ಎಲ್ಲಾದ್ರೂ ಹೂಡಿಕೆ ಮಾಡಬೇಕು ಅಂದಾಗ, ಅದರಲ್ಲೂ ಈ ಚಿನ್ನದ ಬೆಲೆ ಹೀಗೆ ಏರಿಳಿತ ಕಾಣುತ್ತಿರುವಾಗ ತಲೆಯಲ್ಲಿ ಸಾವಿರ ಯೋಚನೆಗಳು ಓಡೋದು ತುಂಬಾನೇ ಸಹಜ ಅಲ್ವಾ? ಇದು ಇನ್ವೆಸ್ಟ್ ಮಾಡೋಕೆ ಸರಿಯಾದ ಟೈಮಾ ಅಥವಾ ಇನ್ನೊಂದಿಷ್ಟು ಕಾಯ್ಬೇಕಾ? ಈ ಗೊಂದಲ ಬಹುಶಃ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಕಾಡಿರುತ್ತೆ. ಬನ್ನಿ ಹಾಗಾದ್ರೆ ಈ ಗೊಂದಲದ ಹಿಂದಿರುವ ಸೈಕಾಲಜಿ ಏನು ಅಂತ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಹೌದು ನೋಡಿ, ಇದೇ ನಮ್ಮೆಲ್ಲರ ಮನಸ್ಸಿನ ಕೊರೆಯೋ ಪ್ರಶ್ನೆ. ಬೆಲೆ ಜಾಸ್ತಿ ಆಗ್ತಿದ್ದಾಗ ಕೊಂಡ್ರೆ ಎಲ್ಲಾದ್ರೂ ಲಾಸ್ ಆಗ್ಬಿಡುತ್ತಾ? ಅಥವಾ ಬೆಲೆ ಕಡಿಮೆ ಇದ್ದಾಗ ಮಿಸ್ ಮಾಡ್ಕೊಂಡ್ರೆ ಅಯ್ಯೋ ಒಳ್ಳೆ ಅವಕಾಶ ಹೋಯ್ತಲ್ಲ ಅಂತ ಅನ್ಸುತ್ತಾ? ನೋಡಿ, ಈ ನಿರ್ಧಾರ ಇದೆಯಲ್ಲ, ಇದು ಬರೀ ಲೆಕ್ಕಾಚಾರದ ಮೇಲೆ ನಿಂತಿಲ್ಲ. ಇದ್ರ ಹಿಂದೆ ನಮ್ಮ ಮನಸ್ಸೇ ಒಂದು ದೊಡ್ಡ ಆಟ ಆಡುತ್ತೆ. ನಮ್ಮ ಮೆಂಟಲ್ ಸ್ಟೇಟ್ ನಮ್ಮ ನಿರ್ಧಾರದ ಮೇಲೆ ಹೇಗೆಲ್ಲ ಪ್ರಭಾವ ಬೀರುತ್ತೆ ಅಂತ ಈ ವಿಶ್ಲೇಷಣೆಯಲ್ಲಿ ನೋಡೋಣ ಬನ್ನಿ. ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಹಿಂದೆ ಎರಡು ತುಂಬಾನೇ ಪವರ್ಫುಲ್ ಇಮೋಷನ್ಸ್ ಕೆಲಸ ಮಾಡ್ತಾ ಇರುತ್ತೆ. ಒಂದು ಕಡೆ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ, ಇನ್ನೊಂದು ಕಡೆ ಇನ್ನಷ್ಟು ಗಳಿಸ್ಬೇಕು ಅನ್ನೋ ದುರಾಸೆ. ಈ ಎರಡರ ನಡುವಿನ ಜಗ್ಗಾಟ ಇದೆಯಲ್ಲ, ಅದೇ ನಮ್ಮ ಫೈನಾನ್ಷಿಯಲ್ ನಿರ್ಧಾರಗಳನ್ನ ನಿರ್ಧರಿಸೋದು. ಒಂದು ಕಡೆ ಭಯ ನಮ್ಮನ್ನ ಏ ಇರೋ ದುಡ್ಡನ್ನ ಕಳ್ಕೋಬೇಡ, ಹುಷಾರು ಅಂತ ಎಚ್ಚರಿಸುತ್ತೆ. ಅದೇ ಟೈಮಲ್ಲಿ ದುರಾಸೆ, ಇದೇ ಚಾನ್ಸ್, ನೋಡ್ಬೇಡ, ಹೆಚ್ಚು ಲಾಭ ಮಾಡ್ಕೋ ಅಂತ ನಮ್ಮನ್ನ ಪುಷ್ ಮಾಡುತ್ತೆ. ಒಬ್ಬ ಸ್ಮಾರ್ಟ್ ಇನ್ವೆಸ್ಟರ್ ಅಂದ್ರೆ ಯಾರು ಗೊತ್ತಾ? ಈ ಎರಡೂ ಬಲವಾದ ಭಾವನೆಗಳ ಮಧ್ಯೆ ಒಂದು ಬ್ಯಾಲೆನ್ಸ್ ಕಂಡುಹಿಡಿಯಕ್ಕೆ ಪ್ರಯತ್ನ ಪಡೋನು. ಹಾಗಾದ್ರೆ ಇಷ್ಟೆಲ್ಲ ಕನ್ಫ್ಯೂಷನ್ ಇದ್ರೂ ಜನ ಯಾಕೆ ಚಿನ್ನದ ಕಡೆಗೆ ಅಷ್ಟೊಂದು ಆಕರ್ಷಿತರಾಗ್ತಾರೆ? ಯಾಕಂದ್ರೆ ಹಿಸ್ಟ್ರಿ ನೋಡಿದ್ರೆ ಗೊತ್ತಾಗತ್ತೆ, ಚಿನ್ನ ಯಾವತ್ತಿಗೂ ಸಂಪತ್ತನ್ನ ಕಾಪಾಡೋಕೆ ಸಹಾಯ ಮಾಡಿದೆ. ಇನ್ಫ್ಲೇಷನ್ ಅಂದ್ರೆ ಹಣದುಬ್ಬರದಿಂದ ನಮ್ಮ ದುಡ್ಡಿನ ವ್ಯಾಲ್ಯೂ ಕಡಿಮೆ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಅದರಲ್ಲೂ ಮಾರ್ಕೆಟ್ ಕಂಡೀಷನ್ ಸರಿ ಇಲ್ಲದೇ ಇದ್ದಾಗ, ಅನಿಶ್ಚಿತತೆ ಇದ್ದಾಗ ಬಂಗಾರ ಒಂಥರ ಸೇಫ್ ಇನ್ವೆಸ್ಟ್ಮೆಂಟ್ ಅಂತ ಅನ್ಸೋದ್ರಲ್ಲಿ ಆಶ್ಚರ್ಯ ಇಲ್ಲ. ಸರಿ, ಚಿನ್ನದ ಮೇಲೆ ನಂಬಿಕೆ ಇಡೋಕೆ ಲಾಜಿಕಲ್ ಕಾರಣಗಳಂತೂ ಇವೆ. ಆದರೆ ನಮ್ಮ ನಿರ್ಧಾರಗಳನ್ನ ಕೇವಲ ಲಾಜಿಕ್ ಒಂದೇ ಕಂಟ್ರೋಲ್ ಮಾಡಲ್ಲ. ನಮಗೆ ಗೊತ್ತೇ ಆಗದೆ ಹಾಗೆ ಕೆಲವು ಮೆಂಟಲ್ ಟ್ರ್ಯಾಪ್ಗಳು ನಮ್ಮನ್ನ ತಪ್ಪು ನಿರ್ಧಾರಗಳ ಕಡೆಗೆ ದೂಡ್ಬೋದು. ಇವುಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿಯೇ ನೋಡಿ ಬಿಹೇವಿಯರಲ್ ಫೈನಾನ್ಸ್ ಅನ್ನೋ ಕಾನ್ಸೆಪ್ಟ್ ಬರೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ಇದರ ಪ್ರಕಾರ ಮನುಷ್ಯರು ಯಾವಾಗಲೂ ಲಾಜಿಕಾಗಿ ಯೋಚನೆ ಮಾಡೋ ಫೈನಾನ್ಷಿಯಲ್ ರೋಬೋಟ್ಗಳು ಅಲ್ಲ. ನಮ್ಮ ಎಮೋಷನ್ಸ್, ನಮ್ಮ ಮನಸ್ಸಲ್ಲಿರೋ ಕೆಲವು ಬಯಾಸ್ಗಳು ನಮ್ಮ ನಿರ್ಧಾರಗಳ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಮಾಡ್ತವೆ. ಅಷ್ಟೇ ಅಲ್ಲ, ಕೆಲವೊಮ್ಮೆ ನಷ್ಟಕ್ಕೂ ಕಾರಣ ಆಗ್ಬಿಡ್ತವೆ. ಮೊದಲನೇ ಮತ್ತು ತುಂಬಾನೇ ಕಾಮನ್ ಆಗಿರೋ ಟ್ರ್ಯಾಪ್ ಅಂದ್ರೆ ಹರ್ಡ್ ಮೆಂಟಾಲಿಟಿ ಅಥವಾ ಹಿಂಡು ಮನೋಭಾವ. ಅಂದ್ರೆ ಎಲ್ರೂ ತಗೋತಿದ್ದಾರೆ, ನಾನು ತಗೋಬೇಕು, ಅಥವಾ ಎಲ್ರೂ ಮಾರ್ತಿದ್ದಾರೆ, ನಾನು ಮಾರಬೇಕು ಅನ್ನೋ ಯೋಚನೆ. ಈ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಥವಾ FOMO ಅಂಟಾರಲ್ಲ, ಇದೇ ಕಾರಣಕ್ಕೆ ಎಷ್ಟೋ ಜನ ಬೆಲೆ ಗಗನಕ್ಕೇರಿದ್ದನ ಖರೀದಿ, ಬೆಲೆ ಪಾತಾಳಕ್ಕೆ ಬಿದ್ದಾಗ ಭಯಪಟ್ಟು ಮಾರಾಟ ಮಾಡಿಬಿಡ್ತಾರೆ. ಇನ್ನು ಎರಡನೇ ಟ್ರ್ಯಾಪ್ ಲಾಸ್ ಅವರ್ಷನ್, ಅಂದ್ರೆ ನಷ್ಟವನ್ನ ಸಹಿಸ್ಕೊಳ್ಳೋಕೆ ಆಗದೇ ಇರೋದು. 1,000 ರೂಪಾಯಿ ಲಾಭ ಆದಾಗ ಆಗೋ ಖುಷಿಗಿಂತ 1,000 ರೂಪಾಯಿ ಕಳೆದುಕೊಂಡಾಗ ಆಗೋ ನೋವು ನಮ್ಮ ಮನಸ್ಸಿಗೆ ಜಾಸ್ತಿ ಕಾಡುತ್ತಲ್ವಾ?
ಇದೇ ಭಯದಿಂದ ಎಷ್ಟೋ ಜನ ಸ್ವಲ್ಪ ಲಾಭ ಬಂದ ತಕ್ಷಣ ಅಪ್ಪ ಸಾಕು ಅಂತ ಮಾರ್ಬಿಡ್ತಾರೆ. ಆದ್ರೆ ನಷ್ಟದಲ್ಲಿರೋ ಇನ್ವೆಸ್ಟ್ಮೆಂಟನ್ನ ಛೇ, ಬೆಲೆ ಮತ್ತೆ ಜಾಸ್ತಿ ಆಗುತ್ತೆ ಅಂತ ಸುಳ್ಳು ಭರವಸೆ ಇಟ್ಕೊಂಡು ಹಾಗೆ ಇಟ್ಕೋತಾರೆ. ಮೂರನೇದು ರೀಸೆನ್ಸಿ ಬಯಾಸ್. ಅಂದ್ರೆ ರೀಸೆಂಟಾಗಿ ನಡೆದ ಘಟನೆಗಳಿಗೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು. ಉದಾಹರಣೆಗೆ, ಹೋದ್ವಾರ ಚಿನ್ನದ ಬೆಲೆ ಜಾಸ್ತಿ ಆಗಿದ್ರೆ ಅದು ಮುಂದಕ್ಕೂ ಹೀಗೆ ಜಾಸ್ತಿ ಆಗುತ್ತೆ ಅಂತ ನಾವು ಅಂದ್ಕೋತೀವಿ. ಇದರಿಂದ ಏನಾಗುತ್ತೆ ಅಂದ್ರೆ ನಾವು ಲಾಂಗ್ ಟರ್ಮ್ ವಿಷನ್ ಮರ್ತುಬಿಟ್ಟು ಶಾರ್ಟ್ ಟರ್ಮ್ ನ್ಯೂಸ್ಗಳಿಗೆ ಓವರ್ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಹಾಗಾದ್ರೆ ಈ ಮೆಂಟಲ್ ಟ್ರ್ಯಾಪ್ಗಳಿಂದ ಪಾರಾಗೋದು ಹೇಗೆ? ಇದಕ್ಕಿರೋ ಉತ್ತರಾನೇ ಇಮೋಷನಲ್ ಇಂಟೆಲಿಜೆನ್ಸ್, ಅಂದ್ರೆ ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಬೆಳೆಸ್ಕೊಳ್ಳೋದು. ಇದು ನಮ್ಮ ಇಮೋಷನ್ಸ್ಗಳನ್ನ ಅರ್ಥ ಮಾಡ್ಕೊಂಡು ಅದನ್ನ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋ ಒಂದು ಕಲೆ. ನೋಡಿ, ಎಮೋಷನಲ್ ಇಂಟೆಲಿಜೆನ್ಸ್ ಅಂದ್ರೆ ಎಮೋಷನ್ಸ್ ಇಲ್ದೇ ಇರೋದಲ್ಲ, ಖಂಡಿತ ಅಲ್ಲ. ಬದಲಾಗಿ ಭಯ, ದುರಾಸೆ, ಟೆನ್ಷನ್ ಈ ಥರದ ಫೀಲಿಂಗ್ಸ್ ಬಂದಾಗ ಅದನ್ನು ಗುರುತಿಸಿ ಆ ಫೀಲಿಂಗ್ಸ್ ನಮ್ಮ ನಿರ್ಧಾರಗಳನ್ನ ಕಂಟ್ರೋಲ್ ಮಾಡದ ಹಾಗೆ ನೋಡ್ಕೊಳ್ಳೋ ಕೆಪಾಸಿಟಿ. ನಿಜ ಹೇಳ್ಬೇಕಂದ್ರೆ ಇನ್ವೆಸ್ಟ್ಮೆಂಟ್ ಜಗತ್ನಲ್ಲಿ ಇದೊಂದು ತುಂಬಾನೇ ಬೆಲೆಬಾಳೋ ಸ್ಕಿಲ್. ಯಾರಲ್ಲಿ ಈ ಇಮೋಷನಲ್ ಇಂಟೆಲಿಜೆನ್ಸ್ ಜಾಸ್ತಿ ಇರುತ್ತೋ ಅವರಲ್ಲಿ ಸೆಲ್ಫ್ ಕಂಟ್ರೋಲ್ ಕೂಡ ಚೆನ್ನಾಗಿರುತ್ತೆ. ಅವರು ಮಾರ್ಕೆಟ್ನ ದಿನನಿತ್ಯದ ಏರಿಳಿತ, ಗದ್ದಲಗಳಿಗೆಲ್ಲ ತಲೆಕೆಡಿಸ್ಕೊಳ್ಳದೆ ತಮ್ಮ ಲಾಂಗ್ ಟರ್ಮ್ ಗೋಲ್ಸ್ ಮೇಲೆ ಮಾತ್ರ ಫೋಕಸ್ ಮಾಡ್ತಾರೆ. ಕೊನೆಗೆ ಇದೇ ಅವರಿಗೆ ಸ್ಟೇಬಲ್ ಆಗಿ ಒಳ್ಳೆ ರಿಟರ್ನ್ಸ್ ಕೊಡೋಕೆ ದಾರಿ ಮಾಡ್ಕೊಡೋದು. ಇಷ್ಟೇ ಅಲ್ಲ, ನಮ್ಮ ಪರ್ಸನಾಲಿಟಿ ಇದೆಯಲ್ಲ, ನಮ್ಮ ಮೂಲ ಸ್ವಭಾವ, ಅದು ಕೂಡ ನಮ್ಮ ಇಮೋಷನಲ್ ಕಂಟ್ರೋಲ್ ಮೇಲೆ ಪ್ರಭಾವ ಬೀರುತ್ತೆ. ಇದು ನಾವು ಎಷ್ಟು ರಿಸ್ಕ್ ತಗೋತೀವಿ, ನಮ್ಮ ಇನ್ವೆಸ್ಟ್ಮೆಂಟ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನು ಕೂಡ ನಿರ್ಧಾರ ಮಾಡುತ್ತೆ ಅಂದ್ರೆ ನೀವು ನಂಬಲೇಬೇಕು. ಉದಾಹರಣೆಗೆ ನ್ಯೂರೋಟಿಸಿಸಮ್ ಅಂತಾರೆ. ಅಂದ್ರೆ ಸ್ವಲ್ಪ ಬೇಗ ಟೆನ್ಷನ್, ಭಯ, ಆತಂಕಕ್ಕೆ ಒಳಗಾಗೋ ಸ್ವಭಾವ. ಇಂಥವರು ಸಾಮಾನ್ಯವಾಗಿ ತುಂಬಾ ಸೇಫ್ ಆಗಿ ಇನ್ವೆಸ್ಟ್ ಮಾಡ್ತಾರೆ. ಇನ್ನೊಂದು ಕಡೆ ಕನ್ಸೈಂಟಿಯಸ್ನೆಸ್ ಅಂದ್ರೆ ತುಂಬಾ ಶಿಸ್ತುಬದ್ಧವಾಗಿ ಪ್ಲಾನ್ ಮಾಡಿಕೊಂಡು ಕೆಲಸ ಮಾಡೋರು. ಇವರು ಇನ್ವೆಸ್ಟ್ಮೆಂಟ್ನಲ್ಲೂ ಪ್ಲಾನ್ಗೆ ಕಟ್ಟುಬಿದ್ದಿರ್ತಾರೆ. ಸೊ ನಮ್ಮ ಪರ್ಸನಾಲಿಟಿಯನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಕೂಡ ಒಳ್ಳೆ ಇನ್ವೆಸ್ಟರ್ ಆಗೋದ್ರಲ್ಲಿ ಮೊದಲನೇ ಸ್ಟೆಪ್. ಸರಿ, ಇಷ್ಟೊತ್ತು ನಾವು ಥಿಯೋರಿ ಬಗ್ಗೆ ಮಾತಾಡಿದ್ವಿ. ಈಗ ಇದನ್ನ ಪ್ರಾಕ್ಟಿಕಲ್ ಆಗಿ ಹೇಗೆ ಅಳವಡಿಸ್ಕೊಳ್ಳೋದು, ನಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ಗಳು ಎಮೋಷನಲ್ ಆಗಿದೆಯಾ ಅಂತ ಹೇಗೆ ಗುರುತಿಸೋದು ಮತ್ತೆ ಅದನ್ನ ಹೇಗೆ ಅವಾಯ್ಡ್ ಮಾಡೋದು? ಬನ್ನಿ, ಕೆಲವು ಟಿಪ್ಸ್ ನೋಡೋಣ. ನಮ್ಮ ಇನ್ವೆಸ್ಟ್ಮೆಂಟ್ ಇಮೋಷನಲ್ ಆಗ್ತಿದೆ ಅನ್ನೋದಕ್ಕೆ ಇಲ್ಲಿ 5 ಸೂಚನೆಗಳಿವೆ. ನೀವೇ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಮೊದಲನೇದ್ದು, ಬರೀ ನ್ಯೂಸ್ ಹೆಡ್ಲೈನ್ ನೋಡಿ ರಿಯಾಕ್ಟ್ ಮಾಡ್ತಿದ್ದೀರಾ? ಎರಡನೇದ್ದು, ನಿಮ್ಮ ಅಸಲಿ ಪ್ಲಾನ್ಗಿಂತ ಜಾಸ್ತಿ ಚಿನ್ನದ ಮೇಲೆ ದುಡ್ಡು ಹಾಕ್ತಿದ್ದೀರಾ? ಮೂರನೇದು, ಚಿನ್ನ ಬಿಟ್ಟು ಬೇರೆ ಸೇಫ್ ಆಪ್ಷನ್ಸ್, ಉದಾಹರಣೆಗೆ ಗವರ್ಮೆಂಟ್ ಬಾಂಡ್ಸ್ ಬಗ್ಗೆ ರಿಸರ್ಚ್ ಮಾಡದೆ ಇಗ್ನೋರ್ ಮಾಡ್ತಿದ್ದೀರಾ? ನಾಲ್ಕನೇದ್ದು, ಈಗಲೇ ತಗೋಬೇಕು, ಇಲ್ಲ ಅಂದ್ರೆ ಮಿಸ್ ಆಗುತ್ತೆ ಅನ್ನೋ ಅರ್ಜೆನ್ಸಿ ಫೀಲ್ ಆಗ್ತಿದ್ಯಾ? ಮತ್ತೆ ಕೊನೆಯದಾಗಿ ಐದನೇದ್ದು, ನಿಮ್ ತರಾನೇ ಟೆನ್ಷನಲ್ಲಿರೋ ಬೇರೆಯವರಿಂದ ನಿಮ್ಮ ನಿರ್ಧಾರ ಸರಿ ಅಂತ ಕನ್ಫರ್ಮೇಷನ್ ಕೇಳ್ತಿದ್ದೀರಾ? ಇವೆಲ್ಲ ನಿಮ್ಗೆ ವಾರ್ನಿಂಗ್ ಬೆಲ್ಸ್ ಇದ್ದಾಗೆ.
ಹಾಗಾದ್ರೆ ಈ ಎಮೋಷನಲ್ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳೋದು ಹೇಗೆ? ಕೆಲವು ಸಿಂಪಲ್ ರೂಲ್ಸ್ ಫಾಲೋ ಮಾಡಿದ್ರೆ ಸಾಕು. ಮೊದಲನೇದಾಗಿ, ಶಾರ್ಟ್ ಟರ್ಮ್ ಏರಿಳಿತದ ಬದಲು ಲಾಂಗ್ ಟರ್ಮ್ ಗೋಲ್ಸ್ ಮೇಲೆ ಫೋಕಸ್ ಇಡಿ. ಎರಡನೇದು, ನಿಮ್ಮ ಫೀಲಿಂಗ್ಸ್ ಬದಲು ಡೇಟಾ ಮತ್ತು ಅನಾಲಿಸಿಸ್ ಮೇಲೆ ನಂಬಿಕೆ ಇಡಿ. ಮೂರನೇದು, ಪ್ರತಿ ತಿಂಗಳು ಒಂದು ನಿಗದಿತ ಮೊತ್ತವನ್ನು ಹೂಡಿಕೆ ಮಾಡೋ ಹಾಗೆ ಡಾಲರ್ ಕಾಸ್ಟ್ ಆವರೇಜಿಂಗ್ ಬಗ್ಗೆ ಯೋಚನೆ ಮಾಡಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ, ಮಾರ್ಕೆಟ್ ಕೂಲ್ ಆಗಿದ್ದಾಗ ಒಂದು ರಿಟರ್ನ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ರೆಡಿ ಮಾಡಿ ಇಟ್ಕೊಳ್ಳಿ. ಟೆನ್ಷನ್ ಟೈಮಲ್ಲಿ ಈ ಪ್ಲಾನ್ ನಿಮಗೆ ದಾರಿದೀಪದ ಹಾಗೆ ಕೆಲಸ ಮಾಡುತ್ತೆ. ಹಾಗಾದ್ರೆ ಇಷ್ಟೊತ್ತು ನಾವು ಚರ್ಚೆ ಮಾಡಿದರ ಸಾರಾಂಶ ಏನು? ಉತ್ತರ ತುಂಬಾ ಸಿಂಪಲ್. ನಮ್ಮ ಬಗ್ಗೆ ನಾವೇ ತಿಳಿದುಕೊಳ್ಳೋದು, ಅಂದ್ರೆ ಸೆಲ್ಫ್ ಅವೇರ್ನೆಸ್ ಮತ್ತು ಒಂದು ಕ್ಲಿಯರ್ ಆದ ಸ್ಟ್ರಾಟಜಿ. ಈ ಎರಡೂ ಇದ್ರೆ ಸಾಕು, ನಮ್ಮ ಮನಸ್ಸನ್ನ ನಾವೇ ಕಂಟ್ರೋಲ್ ಮಾಡಿ ಒಬ್ಬ ಬೆಟರ್ ಇನ್ವೆಸ್ಟರ್ ಆಗ್ಬೋದು. ಕೊನೆಯದಾಗಿ ಈ ಮಾತನ್ನು ನೆನ್ಪಿಟ್ಕೊಳ್ಳಿ. ಒಂದು ಉತ್ತಮ ಹೂಡಿಕೆ ಕಾರ್ಯತಂತ್ರಕ್ಕೆ ನಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯ ಎರಡನ್ನೂ ಆಧಾರಿಸಿದ ಭಾವನಾತ್ಮಕ ಸಮತೋಲನವೇ ನಿರ್ಣಾಯಕ. ಅಲ್ಟಿಮೇಟ್ ಆಗಿ ಬಂಗಾರದ ಹೂಡಿಕೆ ಅನ್ನೋದು ನಿಮ್ಮ ದುಡ್ಡಿನ ಪರೀಕ್ಷೆಗಿಂತ ಹೆಚ್ಚಾಗಿ ಅದು ನಿಮ್ಮ ಮನಸ್ಸಿನ ಪರೀಕ್ಷೆ. ನಮ್ಮ ಇಮೋಷನಲ್ ಸ್ಟ್ರೆಂತ್ಸ್ ಮತ್ತು ವೀಕ್ನೆಸ್ಗಳನ್ನ ಅರ್ಥ ಮಾಡಿಕೊಂಡು ಒಂದು ಬ್ಯಾಲೆನ್ಸ್ ಸಾಧಿಸೋದ್ರಲ್ಲೇ ಯಶಸ್ವಿ ಹೂಡಿಕೆಯ ನಿಜವಾದ ಸೀಕ್ರೆಟ್ ಅಡಗಿದೆ. ಈ ವಿಶ್ಲೇಷಣೆ ನಿಮಗೆ ಸಹಾಯ ಮಾಡಿದೆ ಅನ್ಕೋತೀನಿ. ಧನ್ಯವಾದಗಳು.